Audio Jungle.
ಈ ಅಮ್ಮ ಒಬ್ಬೋ ಬೆಳಿಗ್ಗೆ ಏಳು ಗಂಟೆ ಆಯ್ತು, ಇದುವರೆಗೆ ಎದ್ದಿಲ್ಲ. ಹ್ಮ್ ಗಟ್ಟಿ ಮಲಗಿದ್ದಾರೆ. ಮಲಗಲಿ, ಮಲಗುಷ್ಟು ಮಲಗಲಿ ಮುದುಕಿ. ನನಗೆ ಸಾವಿರ ಕೆಲಸ, ಒಂದು ಕೆಲಸಕ್ಕಾದ್ರೂ ಒಂದು ಸಹಾಯ ಮಾಡ್ತಾರ? ಇಡೀ ದಿನ ನಾನು ಒಬ್ಬಳೇ ಮಾಡ್ಬೇಕು ಈ ಮನೆಯಲ್ಲಿ. ಈ ಕೆಲಸದವರಿಗೆ ಟೈಮಿಗೆ ಕರೆದ್ರೆ ಒಬ್ಬರು ಬರುದಿಲ್ಲ. ಮೊನ್ನೆಯಿಂದ ರಮೇಶನಿಗೆ ಹೇಳಿದೆ, ಒಮ್ಮೆ ಬಾ ಮಾರ್ರೆ, ಆ ಅಡಿಕೆ ಎಲ್ಲ ಒಮ್ಮೆ ಕೊಯ್ದು ಕೊಡು ಅಂತ. ಎಷ್ಟು ದಿನ ಆಯ್ತು. ಅಮ್ಮ ಅಮ್ಮ, ನಾ ಪೇಟೆಗೆ ಹೋಗ್ತಾ ಇದ್ದೇನೆ, ಏನಾದ್ರು ತರ್ಬೇಕಾ? ಅವಳ ಹತ್ರ ಹೋದ್ರೆ ಈಗ ಬಾರಿ ಏನಿಲ್ಲ, ಏನು ಗುಸು ಗುಸು ಏನಿಲ್ಲ. ನಿಮಗೆ ಎಲ್ಲಿ ಅರ್ಥ ಆಗ್ತದೆ ನನ್ನ ಕಷ್ಟ? ನಿಮ್ಮ ಅಮ್ಮ ಇಡೀ ದಿನ ಬೆಳಿಗ್ಗೆವರೆಗೆ ಇನ್ನು ಹತ್ತು ಗಂಟೆವರೆಗೆ ಮಲಗಲಿಕ್ಕೆ ಆಯ್ತು, ಸೊಂಟ ನೋವು ಸೊಂಟ ನೋವು ಅಂತೇಳಿ. ನಾನು ಗುಸುಗುಸು ಮಾಡೋದು ಮಾತ್ರ ನಿಮಗೆ ಕೇಳ್ತದೆ, ನನ್ನ ಕಷ್ಟ ನಿಮಗೆ ಅರ್ಥ ಆಗ್ತದೆ. ಎಂತ ಇಷ್ಟೊತ್ತು ಮಲಗಲಿಕ್ಕೆ ಬೇಕಾ? ಸೊಸೆ ಆದ್ರೆ ಎಲ್ಲ ಮಾಡ್ಬೇಕಂತ ಉಂಟ, ಸ್ವಲ್ಪ ಆದ್ರೂ ಹೆಲ್ಪ್ ಮಾಡ್ಬೇಕಂತ ಇಲ್ವಾ ನಿಮ್ಮ ಅಮ್ಮನಿಗೆ? ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು, ಅಡಿಗೆ ಮಾಡೋದಕ್ಕೆ ಏನು ಮಾಡ್ಲಿಕ್ಕಿಲ್ಲ ಅವರಿಗೆ. ಸೊಂಟ ನೋವು ಸೊಂಟ ನೋವು ಅಂತ ಇಡೀ ದಿನ. ನಾನು ನಮ್ಮ ತಾಯಿ ಮನೆಗೆ ಹೋಗ್ತೇನೆ, ನಾನು ಇಲ್ಲಿ ನಿಲ್ಲುದಿಲ್ಲ. ನೀವು ಮತ್ತು ಅಮ್ಮ ನಿಲ್ಲಿ, ಬೇಕಾದ್ರೆ ಅವರೇ ಮಾಡಿ ಅಡಿಗೆ ಮಾಡಿ ನಿಲ್ಲಿ, ಕೊಡ್ಲಿ ನಿಮಗೆ. ಪಾತ್ರೆ ತೊಳಿಲಿಕ್ಕುಂಟು, ಬಟ್ಟೆ ಒಗಿಲಿಕ್ಕುಂಟು, ಎಲ್ಲ ಕೆಲಸ ನಾನು ಮಾಡ್ಲಿಕ್ಕೆ ಆಗ್ತದೆ ನನಗೆ. ಹೇಳಿದ್ರೆ ಆಗುದಿಲ್ಲ ಅವರಿಗೆ. ಅಮ್ಮನ ವಿಷಯ ಹೇಳುವಾಗ ಭಾರಿ ಪ್ರೀತಿ ಅಮ್ಮನ ಮೇಲೆ. ನಾನು ಪಾತ್ರೆ ತೊಳೆದು ಬಂದ್ರು ಮುದುಕಿ ಹೇಳಲಿಲ್ಲ. ಮನೆ ಗುಡಿಸ್ಬೇಕು, ಒರೆಸ್ಬೇಕು, ಒಂದು ಕೆಲಸ ಮಾಡುದಿಲ್ಲ. ಅತ್ತೆ ಅಂತೆ ಅತ್ತೆ. ಇದಕ್ಕಿಂತ ಅತ್ತೆ ಇಲ್ಲದ ಹುಡುಗನ ನೋಡಿ ಮದುವೆ ಆಗಿದ್ರೆ ಎಷ್ಟು ಒಳ್ಳೆ ಇತ್ತು. ಒಂದು ಕೆಲಸ ಮಾಡುದಿಲ್ಲ ಅಂದ್ರೆ. ಒಂದು ರಾಶಿ ಬಟ್ಟೆ, ದೇವರೇ. ಅಂತೂ ಇಂತೂ ಸೊಂಟ ನೋವು ಸೊಂಟ ನೋವು ಅಂತ ಹೇಳಿ ನಾಟಕ ಮಾಡಿ ಮಲಗಿದ್ದಾರೆ. ಸೊಂಟ ಅಲ್ಲ ಅವರಿಗೆ ನೋವು, ಸೊಂಟ ಕಂದು ಕೊಡಬೇಕು ಅತ್ತೆಗೆ.
ನೀರು ತರ ಪಂಚಾಯತಿ ಅವರು ನೀರು ಹಾಕುದಿಲ್ಲ. ಎಷ್ಟು ಎರಡು ದಿನ ಆಯ್ತು ನೀರಿಲ್ಲದೆ. ನನ್ನ ಕಷ್ಟ ನನಗೆ ಗೊತ್ತು. ಆ, ಆ, ಇವತ್ತು ಹೊತ್ತಾದದೇ ಗೊತ್ತಿಲ್ಲ, ಏಳು ಗಂಟೆ ಆಯ್ತಾ? ನಾನೀಗ ಎದ್ದು ಏನು ಕೆಲಸ ಮಾಡ್ಲಿಕ್ಕೆ, ಮುದುಕಿ ಇದ್ದಾಳಲ್ಲ ಅವಳು ಮಾಡ್ಲಿ. ನನ್ನನ್ನು ನೋಡಿದ್ರೆ ಭಾರಿ ಇದು ಮಾಡ್ತಾಳೆ, ಕೆಲಸ ಏನು ಮಾಡುದಿಲ್ಲ ಅಂತ ಹೇಳಿ ಕಿರಿಕಿರಿ ಮಾಡ್ತಾಳೆ. ನನಗೇನು ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಯಾಕೆ ಮಾಡಬೇಕು? ಮಗ ಮದುವೆ ಮಾಡಿ ಕರ್ಕೊಂಡು ಬರ್ಲಿಲ್ಲ. ರೋಜಾ, ರೋಜಾ, ಆ ಏನತ್ತೆ? ರೋಜಾ, ಏನ್ ಮಾಡ್ತಾ ಇದ್ದಿ ನೀನು? ಬಟ್ಟೆ ಒಗಿತಾ ಇದ್ದೀಯಾ? ಏನು ತಿಂಡಿ ಮಾಡ್ಲಿಲ್ವಾ ಇವತ್ತು? ಚಾ ಮಾಡಿ ಇಟ್ಟಿದ್ದೇನಲ್ಲಿ, ತಿಂಡಿ ಏನಿಲ್ಲ. ಬೆಳಗ್ಗೆ ಎದ್ದು ಕೂತ್ಕೊಂಡು ಬಟ್ಟೆ ಒಗಿತಾಳೆ ಇಡೀ ದಿನ. ಯಾರ ನಂದು ನಾನು ಹಾಕಿದ್ದೇನೆ ಎರಡು ಮೂರು ದಿನ ಹಾಕೋದು, ನಂದೇನು ಅವಳು ಒಗಿದಿಲ್ಲಪ್ಪ. ಒಂದು ಗಂಟೆ ಒಗಿಲಿಕ್ಕೆ ಅವಳಿಗೆ. ಏನಾದ್ರು ತಿಂಡಿ ತಂದು ಬಂದ್ರೆಲ್ಲ ಅಡಗಿಸಿರ್ತಾರೆ ಅವಳು ಮತ್ತು ಅವಳ ಗಂಡ. ಹ್ಮ್. ನನಗೆ ಜಿಲೇಬಿ ಅಂದ್ರೆ ಭಾರಿ ಇಷ್ಟ, ಹೋಳಿಗೆ ಜಿಲೇಬಿ. ಹ್ಮ್. ರಸ್ತೆ ಇದು ಯಾರು ತಿಂತಾರೆ? ತುಕ್ಕುಡಿ ಥೂ, ಇದು ಅಲ್ಲೇ ನಾನು ಮೊದಲೇ ನನ್ನ ಅಲ್ಲೂ ಹೋಗಿದೆ, ಇದು ತಿನ್ಲಿಕ್ಕಾಗ್ತದೆ ನನಗೆ? ಆ ಅಲ್ಲೆಲ್ಲ ಏನಿಲ್ಲ. ಏನಾಗಿದೆ? ಪ್ರಾಯದವರಿಗೆಲ್ಲ ತಿನ್ಲಿಕ್ಕೆ ಆಗ್ತದೆ ಇದೆಲ್ಲ. ಆಸೆ ಉಂಟು, ತಿನ್ಲಿಕ್ಕೆ ಏನು ಆಗುದಿಲ್ಲ. ಏನಿಲ್ಲ ಏನಿಲ್ಲ.
ಏನು ಮಗ? ಆ ಈಗ ಎದ್ದು ಬಂದ್ರು ಚಹಾ ಬೇಕಂತೆ. ಹ್ಮ್. ಚಹಾ ತಿಂಡಿ ಪುನಃ ಓಡಿ ಹೋಗಿ ಈಗ ಹೋಗಿ ಮಲಗ್ತಾರೆ. ನಂಗೆ ಸೊಂಟ ನೋವು, ಸ್ವಲ್ಪ ಬರುವಾಗ ಎಣ್ಣೆ ತಂದು ಬರ್ತೀಯಾ? ಆ ತರ್ತೇನಮ್ಮ. ಸೊಂಟ ನೋವಿಗೆಲ್ಲ ಮತ್ತೆ ಕಫದ ಮದ್ದು ಬೇಕಾ? ಇನ್ನು ಅವಳನ್ನು ಕೇಳು, ಇನ್ನು ಅವಳಿಗೆ ಏನಾದ್ರು ತರ್ಲಿಕ್ಕಿದ್ರೆ. ಅಬ್ಬಾ, ಏನು ನೋವು, ನಿನ್ನೆ ರಾತ್ರಿ ಮಲಗಲೇ ಇಲ್ಲ ನಾನು. ಏನ್ ರೋಜಾ, ಏನಾದ್ರೂ ತರ್ಬೇಕಾ? ನಾ ಪೇಟೆಗೆ ಹೋಗ್ತಾ ಇದ್ದೇನೆ. ಏನ್ರಿ ನಿಮ್ಮ ಅಮ್ಮನ ಅವಸ್ಥೆ? ಹಾ, ಗಂಟೆ ಹತ್ತಾಗ್ತಾ ಬಂತು. ಹಾ, ಇನ್ನು ಅವರು ಎದ್ದು ಈಗ ಚಹಾ ಕುಡಿತಾ ಇದ್ದಾರೆ ಅಷ್ಟೇ. ನಾನು ಪಾತ್ರೆ ತೊಳೆದು ಮನೆ ಗುಡಿಸಿ ಬಟ್ಟೆ ಒಗೆಯುವ ನಾಟಕ ಮಾಡ್ಕೊಂಡು ಮಲಗಿದ್ದಾರೆ ಸೊಂಟ ನೋವು. ಏನ ಪ್ರಾಯ ಆದವರೆಲ್ಲ ಬಿಡು ಮಾರತಿ, ಯಾಕೆ ಕಿರಿಕಿರಿ ಮಾಡ್ತೀವಿ? ಎಷ್ಟು ಟೈಮ್ ಇರ್ತಾರ ಇಲ್ವಾ ಯಾರಿಗೊತ್ತು. ಹುಷಾರಿಲ್ಲಲ್ಲ, ಸೊಂಟ ನೋವಲ್ಲ, ಸುಮ್ಮನೆ. ನೀವು ಹಾಗೆ ಹೇಳಿ ಅಮ್ಮ ಅಲ್ಲ, ನೀವು ಹಾಗೇನೆ ಹೇಳಬೇಕು. ಪಾಪ, ಹೌದು ಪಾಪ. ನಾನು ಒಂದು ವಾರ ಮನೆಗೆ ಹೋಗಿ ನಿಂತರೆ ಗೊತ್ತಾಗ್ತದೆ ನಿಮಗೆ ಯಾರು ಪಾಪ ಯಾರು ಜೋರು ಅಂತ. ರೀ, ನನ್ನ ಕುಕ್ಕರ್ ಒಂದು ಸರಿ ಇಲ್ಲ ರೀ, ಇದೊಂದು ಸರಿ ಮಾಡಿ ತರ್ತೀರಾ ಪೇಟೆಗೆ ಹೋಗುವಾಗ? ಏನು ಬಿಸಿಲೇ ಆಗ್ತಾ ಇಲ್ಲ. ಬಿಸಿಲು ವರ್ಕ್ ಆಗುದಿಲ್ವಾ? ಇವ್ರು ಯಾವಾಗ ಹೋಗುವಾಗ ಏನಾದ್ರೂ ಇದ್ದದೇ ಹೇಳೋದು. ನೀ ಇದನ್ನು ನಾನು ಇಟ್ಕೊಂಡು ಹೋಗ್ಬೇಕಾ? ಸರಿ, ನಾನು ನನ್ನ ಕೆಲಸಕ್ಕೆ ಹೋಗುದು. ಅದು ರಿಪೇರಿ ಮಾಡು, ಇದು ರಿಪೇರಿ ಮಾಡು, ಮದ್ದು ತ, ಅದು ತ, ಇದು ತ, ಇಡೀ ದಿನ ಏನಾದ್ರೂ ಒಂದು ಇರ್ತದೆ ಇವರಿಗೆ. ಅಮ್ಮ, ನಾ ಬರ್ತೇನೆ.
ಇವಳು ಬಟ್ಟೆ ಒಗೆದು ಬೆಳಿಗ್ಗೆದ್ದು ಇವನು ಸೀದಾ ಹೊರಟು ಪೇಟೆಗೆ. ಎಂತ ನನ್ನಲ್ಲಿ ಮಾತಾಡಲಿಕ್ಕೆ ಯಾರೂ ಇಲ್ಲ. ನನಗೆ ಈ ಡಬ್ಬ ಟಿ ವಿ ಮಾತ್ರ. ಟಿ ವಿ ರಿಮೋಟ್ ಅಡಗಿಸಿಡ್ತಾರೆ. ನಾನು ಇಡೀ ದಿನ ಟಿ ವಿ ನೋಡಿದ್ರೆ ಹ್ಮ್. ಬಾ, ಎಣ್ಣೆ ತರಲಿಕ್ಕೆ ಹೇಳಿದೆ, ನಾವು ತರ್ತಾನ ಗೊತ್ತಿಲ್ಲ. ಅವನ ಗತ್ತೊಂದು ಬೇರೆನೆ. ಏನೋ ನಂಗೆ ಗೊತ್ತಿಲ್ಲ, ನಾನೆಲ್ಲಿಟ್ಟೆ? ಎಲ್ಲ ಎಲ್ಲಿ ಕೊಂಡೋಗಿ ಇಟ್ಟು ನನ್ನಲ್ಲಿ ಹೇಳ್ತಾಳೆ ಅವಳು. ಇನ್ನು ಬಂದು ಬಂದು ಅಮ್ಮ ಅಮ್ಮ ಯಾರು ಕರೀದು ಬೇಡ, ನಾನು ಸ್ವಲ್ಪ ಹೊತ್ತು ಮಲಗ್ತೇನೆ ಫ್ಯಾನ್ ಹಾಕಿ. ಇಡೀ ದಿನ ಅದು ಕೆಲಸ ಇದು ಕೆಲಸ ಅಂತ. ಓಹ್. ಇವರು ಹೊರಗೆ ಹೋಗ್ಲಿಕ್ಕೆ ಇಲ್ಲ. ನೋವಿನ ಎಣ್ಣೆ ತಾ, ಅದು ಕಫದ ಮದ್ದು ತಾ, ಅದು ತಾ, ಇದು ತಾ, ಎಲ್ಲದಕ್ಕೂ ಹಣ ಏನು ಮೇಲಿಂದ ಇಟ್ಟಿದ್ದಾರ? ಅವರೊಬ್ಬರೇ ಕಷ್ಟಪಟ್ಟು ದುಡಿದು ಎಲ್ಲ ಆಗಬೇಕು. ಇವರಿಗೆ ಅಜ್ಜಿಗೆ ಗೊತ್ತಾಗ್ತದ ಮಲ್ಕೊಂಡು ಕೂತ್ಕೊಂಡು ಮುದುಕಿ ಮದ್ದು ತಾ, ಅದು ತಾ, ಇದು ತಾ, ಮಗ ಹೋಗ್ಲಿಕ್ಕಿಲ್ಲ. ಕಳ್ಳಿ ಮುದುಕಿ. ಒಂದೊಂದು ಕೆಲಸ ಹೋದ ಕೆಲಸ ಏನೂ ಆಗಲಿಲ್ಲ. ಕುಕ್ಕರ್ ರಿಪೇರಿ ಮಾಡ್ಲಿಕ್ಕೆ ಅಲ್ಲಿ ಯಾರು ಇರಲಿಲ್ಲ, ಅಂಗಡಿ ಬಂದಿತ್ತು. ಅಮ್ಮನಿಗೊಂದು ಮದ್ದು ತಂದೆ, ಇಲ್ಲದ್ರೆ ಅವರದ್ದು ಕಿರಿಕಿರಿ ಕೇಳಲಿಕ್ಕೆ ಆಗುದಿಲ್ಲ. ಅಮ್ಮ ಅಮ್ಮ, ನೀನು ನಾಳೆದಾಯ್ತು, ಇನ್ನು ಆಗುದಿಲ್ಲ. ಯಾವಾಗ ಮಲಗಿದಾರ ಅಂತ ಇಲ್ಲಿ ಇಟ್ಟಿದ್ದೇನೆ ಮದ್ದು. ಒಂದು ಕೆಲಸಕ್ಕೆ ಹೋಗುವಾಗ ಏನಾದ್ರೂ ಕೊಟ್ಟು ಬಿಡ್ತಾರೆ. ಇದೆಲ್ಲ ರಿಪೇರಿ ಮಾಡ್ಲಿಕ್ಕೆ ಆಗ್ತದೆ? ಇಡೀ ದಿನ ಅದು ಕೊಂಡೋಗಿ ಇದು ಕೊಂಡೋಗಿ, ಇದಕ್ಕೆಲ್ಲ ಸಮಾಧಾನ ಮಾಡಿ ಒಂದು ದಿನ ಹೋಗ್ಬೇಕು. ಎಲ್ಲ ಒಟ್ಟಿಗೆ ಹೋಗುವಾಗ ಮಾಡ್ಲಿಕ್ಕೆ ಆಗ್ತದೆ. ಚಾಟ ಇದೆಲ್ಲ ಹೋದ ಕೆಲಸ ಎಲ್ಲಿದೆಯಾ? ಒಂದು ಗ್ಲಾಸ್ ಚಹಾ ಕೊಡ. ಇನ್ನದು ಒಂದು ಬೇರೆ. ಅಲ್ಲ ಮತ್ತೆ ಏನು ಶಟ್.
ಏನು ಸೆಕೆ! ಓಹ್, ನೋವಿದು ಮದ್ದು ಮತ್ತು ಕಫದು ಮದ್ದು ತಂದಿದ್ದಾನೆ. ಹೇಳಿದಾಗ ಒಂದು ಮಾಡ್ತಾನೆ. ನನಗೆ ನೋವು, ಸೊಂಟ ನೋವು ಏನಿಲ್ಲ, ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಸುಳ್ಳು ಹೇಳುದು. ಇರ್ಲಿ, ಇಲ್ಲೋದ್ರೆ ಅವರು ಸತ್ಯ ನಂಬ್ತಾರೆ. ಅದಕ್ಕೆ ಅದು ಇದು ಮದ್ದು ಏನು ನಾನು ಕುಡಿಯುವುದಿಲ್ಲ. ಕೆಲಸ ಯಾರು ಮಾಡ್ತಾರೆ? ಇಲ್ಲಾಂದ್ರೆ ಅಮ್ಮ ನಿಂಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಅವಳಿಗೆ ಸಹಾಯ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ನನ್ನ ತಲೆ ತಿಂತಾನೆ. ಇದಾದ್ರೆ ನನಗೆ ಸೊಂಟ ನೋವು ಅಂದ್ರೆ ತುಂಬ ಹೊತ್ತು ಮಲಗೋದಿಲ್ಲ. ಏನು ಮಗ, ಬಂದೆ. ಅಯ್ಯೋ ಅಯ್ಯೋ. ಸೊಂಟ ನೋವು ಮಗ, ಇವತ್ತೊಂದು ದಿನ ನಂಗೆ ಮಲಗಲಿಕ್ಕೆ ಬಿಡು, ನಂಗೆ ಆಗುದಿಲ್ಲ.